ಯಾರು ನೀಲಗಿರಿ ಮಾಡ್ಕೊಂಡವರು ಅವರೇ ಪೂರ್ಣ ಪೂರ್ಣ ಪುಣ್ಯವಂತರು ಈಗ.
ಶ್ರೀಗಂಧ ಕೊಟ್ಟು ಅಗ್ರಿಮೆಂಟ್.
ಅಲ್ಲ ಅಲ್ಲ, ಶ್ರೀಗಂಧ ಕೊಟ್ಟು ದುಡ್ಡು ಕೊಟ್ಟಿರ್ಲಿಲ್ಲ ಇನ್ನು, ಕೋರ್ಟ್ಗೆ ಹೋದ ಅವನು. ಹಂಗಾಗಿ ಮೆಣಸು ಕಮರ್ಷಿಯಲ್ ಸರ್.
ಸಿಲ್ವರ್ಗೆ ವ್ಯಾಲ್ಯೂ ಇಲ್ಲ, ಬೆಲೆ ಇಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ನೀವೇನ್ ಹೇಳ್ತೀರಾ ಸಿಲ್ವರ್ ಇದ್ರ ಬಗ್ಗೆ?
ಈಗ ನಿಮಗೆ ಗೊತ್ತಿದ್ದಂಗೆನೆ ಭಾಳಷ್ಟು ಜನ ಯಾವ್ದಾದ್ರು ಬೆಳೆ ಮಾಡಿದ್ರೆ ಯಾವುದೇ ದುಡ್ಡು ಬಂದದ ಅಂತ ಅಂತಾರೆ. ಈಗ Karnataka ಸರ್ಕಾರದವರು, ಕೇಂದ್ರ ಸರ್ಕಾರದವರು ಇಬ್ಬರೂ ಸಹ ಸಿಲ್ವರು ಮತ್ತು ನೀಲಗಿರಿ ಎರಡನ್ನು ಬ್ಯಾನ್ ಮಾಡ್ಬಿಟ್ಟವ್ರೆ, ನೆಡಬೇಡಿ ಅಂತ. ಯಾರು ನೀಲಗಿರಿ ಮಾಡ್ಕೊಂಡವರು ಅವರೇ ಪೂರ್ಣ ಪೂರ್ಣ ಪುಣ್ಯವಂತರು ಈಗ ನೀಲಗಿರಿಯವರು.
ಹಿಂಗೆ ಸಿಲ್ವರ್.
ಇದು ಸಿಲ್ವರ್ ಇಲ್ವಲ್ಲ, ಎಲ್ಲ ಪ್ಲಾಂಟ್ ಎಲ್ಲ ಕ್ಲೋಸ್ ಮಾಡ್ಬಿಟ್ರು, ಮಾಡ್ತಾ ಇಲ್ಲ, ಎಲ್ಲ ಕಡ್ದು ಬಿಟ್ರು.
ಹಾ ಹಾ
ಅಯ್ಯೋ ರೇಟ್ ಇಲ್ಲ ರೇಟ್ ಇಲ್ಲ ಅಂತ. ನೆಕ್ಸ್ಟ್ ಯಾರು ಇಟ್ಕೊಂಡವ್ರೋ ಅವ್ರಿಗೆ ದುಡ್ಡು.
ನೆಕ್ಸ್ಟ್ ರೇಟ್ ಸಿಕ್ಕಿರುತ್ತೆ.
ಈಗ ನಿಮ್ಮ ಭಾಳಷ್ಟು ಜನ ಇದು ಹೇಳ್ತಾರೆ ಅಂತದ್ದು ಮಹಾಗನ್ನಿ ನಡಿ ಅವೆಲ್ಲ ಮಾಡಿ ಅಂತ. ಮಹಾಗನ್ನಿ ಒಳ್ಳೇದು, ಆದರೆ ಮಾರ್ಕೆಟಿಂಗ್ ಎಲ್ಲಿ ಹೋಯ್ತೀರಾ? ಯಾರು ತಗೋತಾರೆ? ಸರ್ಕಾರ ಹೇಳ್ತಾರೆ, ಏ ನೀವೆಲ್ಲ ಶ್ರೀಗಂಧ ನೆಟ್ಬಿಡಿ, ಅದೇನೋ ರಕ್ತ ಚಂದನ ನಡಿ, ಆಮೇಲೆ ಎಂಥದ್ದು ಚಿಪ್ಪಾಕಿ ಎಲ್ಲ ಮಾಡ್ಬಿಡ್ಬೋದು ಅಂತ ಹೇಳ್ತಾರೆ.
ರಕ್ತ ಚಂದನ್ ನಡಿ.
ಅಫ್ಕೋರ್ಸ್ ನಮ್ಮ ಗೆಳೆಯರೊಬ್ಬರು, ನೀವು ಪತ್ರಿಕೆಯಲ್ಲೆಲ್ಲ ಬಂದಿತ್ತು ನೋಡಿದ್ರೆ ಏನೋ ಗೊತ್ತಿಲ್ಲ, ಪ್ರಜಾವಾಣಿಲಿ ಬಂದಿತ್ತು. ಒಬ್ಬ ರೈತ, ಅದೇ ನಾನು ಹೇಳ್ತಾ ಇರೋದು 6 ತಿಂಗಳ ವಿಚಾರ, ಒಂದು ವರ್ಷದ ಮೇಲೆ 7 ತಿಂಗಳದೆ, 7 ತಿಂಗಳಾಗದೆ ಮೈಸೂರು ಸ್ಯಾಂಡಲ್ ಕಂಪನಿಗೆ ಅವನು
ಶ್ರೀಗಂಧ ಕೊಟ್ಟು ಅಗ್ರಿಮೆಂಟ್.
ಅಲ್ಲ ಶ್ರೀಗಂಧ ಕೊಟ್ಟು ದುಡ್ಡು ಕೊಟ್ಟಿರ್ಲಿಲ್ಲ ಇನ್ನು, ಕೋರ್ಟ್ಗೆ ಹೋದ ಅವನು. ಅದರಿಂದ ರೈತ ಏನು ಗೊತ್ತಾ ಸರ್, ನನ್ನ ಪ್ರಕಾರ ಅವೆಲ್ಲ ಟೆಂಪ್ರರಿಯಾಗಿ ಮಾಡ್ಕೋಬೇಕು. ಬದುಕಕ್ಕೆ ಎಷ್ಟು ಬೇಕೋ, ಅವನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತೀನಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ನೀವು ಬೇರೆ ಥರದ್ದು ಮಾಡಕ್ಕೆ ಹೋದ್ರೆ, ಈಗ ನಾನು ಯಾರೋ ಗೊತ್ತಿಲ್ಲದಿರೋ ಸ್ಕೂಟರ್ ತರ ನಾನು ಸ್ಕೂಟರ್ ತರಕಾಯ್ತದ? ನನ್ನ ಕೆಪಾಸಿಟಿ ತರಬೇಕು, ಇಲ್ಲ ಹೋಗೋಕ್ಕಾಗಲ್ಲ.